ಎಲ್ಲರಿಗೂ ನಮಸ್ಕಾರ, ಜಗದೋಳ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ ನಾವು ಒಂದು ಬಹಳ ವಿಶೇಷವಾದ ಪಯಣವನ್ನ ಶುರು ಮಾಡ್ತಾ ಇದ್ದೀವಿ. ಅದು ಭಗವದ್ಗೀತೆಯ ಹೃದಯ ಭಾಗ ಅಂತಾನೆ ಹೇಳುವ ಎರಡನೆಯ ಅಧ್ಯಾಯದೊಳಗೆ. ಇದನ್ನ ಗೀತೆಯ ಸಾರ ಅಂತಾನೂ ಕರೀತಾರೆ. ಬನ್ನಿ, ಇದರಲ್ಲಿ ಅಡಗಿರುವ ಜ್ಞಾನದ ಮುತ್ತುಗಳನ್ನ ಒಟ್ಟಿಗೆ ಹೆಕ್ಕೋಣ.
ನಾವೆಲ್ಲರೂ ಬದುಕೋ ಈ ಫಾಸ್ಟ್ ಲೈಫ್ನಲ್ಲಿ ಎಷ್ಟೊಂದು ಒತ್ತಡ, ಗೊಂದಲ ಅಲ್ವಾ? ಇಂಥ ಸಮಸ್ಯೆಗಳಿಗೆ ಸಾವಿರಾರು ವರ್ಷಗಳ ಹಿಂದಿನ ಈ ಜ್ಞಾನ ಭಂಡಾರದಲ್ಲಿ ಉತ್ತರ ಸಿಗ್ಬೋದಾ? ಈ ಪ್ರಶ್ನೆಗೆ ಉತ್ತರ ಹುಡುಕೋದೇ ಇವತ್ತಿನ ನಮ್ಮ ಉದ್ದೇಶ.
ನಮ್ಮೆಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ಸಲ ಇಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಅಯ್ಯೋ, ಮುಂದೇನೂ ಮಾಡೋದು ಅಂತ ದಾರಿನೇ ಕಾಣದ ಒಂದು ಸ್ಥಿತಿ. ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಮಹಾನ್ ಯೋಧ ಅರ್ಜುನ ಕೂಡ ಇದೇ ತರದ ಒಂದು ದೊಡ್ಡ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದ. ಆಗ ಅವನಿಗೆ ದಾರಿ ತೋರಿಸಿದ್ಯಾವುದು? ನಮ್ಮ ಕತೆ ಶುರುವಾಗೋದೇ ಅಲ್ಲಿಂದ.
ಒಮ್ಮೆ ಆ ಸನ್ನಿವೇಶವನ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಕಡೆ ಕುರುಕ್ಷೇತ್ರದ ಯುದ್ಧಭೂಮಿ, ಎಲ್ಲವೂ ಸಿದ್ಧವಾಗಿದೆ. ಇನ್ನೊಂದು ಕಡೆ ಮಹಾನ್ ಬಿಲ್ಲುಗಾರ ಅರ್ಜುನ. ತನ್ನ ಎದುರಿಗೆ ನಿಂತಿರೋದು ಬೇರೆ ಯಾರೂ ಅಲ್ಲ, ತನ್ನವರೇ, ತನ್ನ ಗುರುಗಳು, ಅಜ್ಜಂದಿರು, ತನ್ನ ಬಂಧುಗಳು. ಅವರನ್ನೆಲ್ಲ ನೋಡಿ ಅವನ ಮನಸ್ಸು ಪೂರ್ತಿಯಾಗಿ ಕರಗಿ ಹೋಗುತ್ತೆ. ದುಃಖ, ಗೊಂದಲದಿಂದ ಅವನು ಕುಸಿದು ಬೀಳ್ತಾನೆ.
ಯಾಕಿಷ್ಟು ದುಃಖ ಅವನಿಗೆ? ಮೊದಲನೇದಾಗಿ ತನ್ನವರ ವಿರುದ್ಧವೇ ಹೋರಾಡಬೇಕಲ್ಲ ಅನ್ನೋ ನೋವು. ಎರಡನೆಯದು, ಈ ಯುದ್ಧದಿಂದ ನಮ್ಮ ಕುಲವೇ ನಾಶವಾಗಿ ಹೋಗುತ್ತೆ, ಆ ಪಾಪ ತನಗೆ ತಟ್ಟುತ್ತೆ ಅನ್ನೋ ಭಯ. ಕೊನೆಗೆ ಎಲ್ಲರ ಮೇಲಿನ ಅನುಕಂಪ ಅವನನ್ನ ಆವರಿಸ್ಕೊಳ್ಳುತ್ತೆ. ಅವನು ತನ್ನ ಗಾಂಡೀವನನ್ನ ಕೆಳಗಿಟ್ಟು ನಾನು ಯುದ್ಧ ಮಾಡಲ್ಲ ಅಂತ ಹೇಳ್ಬಿಡ್ತಾನೆ. ಕೆಲವೊಮ್ಮೆ ಜೀವನದ ಕಠಿಣ ನಿರ್ಧಾರಗಳು ನಮ್ಮನ್ನು ಹೀಗೆಯೇ ದಿಕ್ಕು ತೋಚದಂತೆ ಮಾಡ್ಬಿಡ್ತವೆ ಅಲ್ವಾ?
ಅರ್ಜುನ ಹೀಗೆ ಸಂಪೂರ್ಣವಾಗಿ ಕುಸಿದು ಬಿದ್ದಾಗ ಆಗ್ಲೇ ಶ್ರೀಕೃಷ್ಣನ ಮಾಂತ್ರಿಕ ಮಾತುಗಳು ಶುರುವಾಗೋದು. ಆಶ್ಚರ್ಯ ಅಂದ್ರೆ ಕೃಷ್ಣ ಯುದ್ಧದ ತಂತ್ರಗಳ ಬಗ್ಗೆ ಮಾತಾಡಲ್ಲ, ಬದಲಿಗೆ ಈ ವಾಸ್ತವದ ಮೂಲಭೂತ ಸತ್ಯವಾದ ಆತ್ಮದ ಬಗ್ಗೆ ಮಾತಾಡೋಕೆ ಶುರು ಮಾಡ್ತಾನೆ. ಕೃಷ್ಣ ಅರ್ಜುನನ ದುಃಖದ ಮೂಲಕ್ಕೆ ಕೈ ಹಾಕ್ತಾನೆ. ಅವನ್ ಹೇಳ್ತಾನೆ, ಅರ್ಜುನ, ನೀನು ಯಾರಿಗಾಗಿ ದುಃಖಿಸ್ತಾ ಇದೆಯೋ ಆ ದೇಹಗಳು ತಾತ್ಕಾಲಿಕ, ಅವು ಇವತ್ತಲ್ಲ ನಾಳೆ ನಾಶವಾಗ್ಲೇಬೇಕು. ಆದರೆ ಅದರೊಳಗಿರೋ ಆತ್ಮ ಇದೆಯಲ್ಲ, ಅದು ಶಾಶ್ವತ, ಅವಿನಾಶಿ. ನೋಡಿ, ದೇಹಕ್ಕೆ ಹುಟ್ಟು ಸಾವಿದೆ, ಆದರೆ ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವೂ ಇಲ್ಲ. ನಾವು ಹಳೆ ಬಟ್ಟೆ ಬಿಟ್ಟು ಹೊಸ ಬಟ್ಟೆ ಹಾಕಿದ ಹಾಗೆ ಆತ್ಮ ಒಂದು ದೇಹವನ್ನ ಬಿಟ್ಟು ಮತ್ತೊಂದು ದೇಹವನ್ನ ಸೇರ್ಕೊಳ್ಳುತ್ತೆ. ಇದೇ ಮೊದಲ ಪಾಠ.
ಸರಿ, ಆತ್ಮ ಶಾಶ್ವತ ಅಂತ ಗೊತ್ತಾಯಿತು. ಮುಂದೇನು? ಈ ಸತ್ಯದ ಅಡಿಪಾಯದ ಮೇಲೆ ಕೃಷ್ಣ ಮುಂದಿನ ಹೆಜ್ಜೆಯನ್ನ ಇಡ್ತಾನೆ. ಅದೇನಂದ್ರೆ, ಅರ್ಜುನನಿಗೆ ಅವನ ಧರ್ಮವನ್ನ, ಅಂದ್ರೆ ಅವನ ನಿಜವಾದ ಕರ್ತವ್ಯವನ್ನ ನೆನಪಿಸೋದು. ಹಾಗಾದ್ರೆ ಧರ್ಮ ಅಂದ್ರೇನು? ಇದು ಕೇವಲ ಒಂದು ಡ್ಯೂಟಿ ಅಲ್ಲ, ಇದು ಒಬ್ಬರ ಸಹಜ ಜವಾಬ್ದಾರಿ, ನ್ಯಾಯದ ದಾರಿ. ಅರ್ಜುನ ಒಬ್ಬ ಕ್ಷತ್ರಿಯ. ಹಾಗಾಗಿ ಸಮಾಜದಲ್ಲಿ ಧರ್ಮವನ್ನ, ನ್ಯಾಯವನ್ನ ಸ್ಥಾಪನೆ ಮಾಡ್ಲಿಕ್ಕೋಸ್ಕರ ಹೋರಾಡೋದೇ ಅವನ ಪರಮ ಕರ್ತವ್ಯ. ವೈಯಕ್ತಿಕ ಭಾವನೆಗಳಿಗೆ ಬೆಲೆ ಕೊಟ್ಟು ಈ ಕರ್ತವ್ಯದಿಂದ ಹಿಂದೆ ಸರಿದ್ರೆ ಅದರಿಂದ ಬರೋದು ಕೇವಲ ಅಪಮಾನವಲ್ಲ, ಇಡೀ ಸಮಾಜದ ಸಮತೋಲನವೇ ತಪ್ಪಿ ಹೋಗುತ್ತೆ ಅಂತ ಕೃಷ್ಣ ಎಚ್ಚರಿಸ್ತಾನೆ.
ಆದರೆ ಇಂಥ ಕಠಿಣ ಕರ್ತವ್ಯವನ್ನ ಮಾಡುವಾಗ ದುಃಖ, ಭಯ, ಆಸೆಗಳ ಪ್ರಭಾವಕ್ಕೆ ಒಳಗಾಗದೇ ಇರೋದು ಹೇಗೆ? ಇದಕ್ಕಾಗಿಯೇ ಕೃಷ್ಣ ಈ ಅಧ್ಯಾಯದ ಅತ್ಯಂತ ಪ್ರಮುಖವಾದ ತತ್ವವನ್ನ ಪರಿಚಯಿಸ್ತಾನೆ. ಅದೇ ಕರ್ಮ ಯೋಗ. ಅಂದ್ರೆ ಫಲಿತಾಂಶಕ್ಕೆ ಅಂಟಿಕೊಳ್ಳದೆ ಕೆಲಸ ಮಾಡುವ ಒಂದು ಅದ್ಭುತ ಕಲೆ. ಈಗ ಬರ್ತಾ ಇರೋದು ಬಹುಶಃ ಭಗವದ್ಗೀತೆಯ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಯುತ ಶ್ಲೋಕ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮಫಲಹೇತುರ್ಭೂರ್ ಮಾತೇ ಸಂಗೋಸ್ತ್ವ ಕರ್ಮಣಿ ಎಂತ. ಇದರ ಗಾಂಭೀರ್ಯವನ್ನ ಒಂದು ಕ್ಷಣ ಅನುಭವಿಸಿ. ಕೇಳೋಕೆ ಎಷ್ಟು ಗಂಭೀರ ಅಲ್ವಾ? ಆದರೆ ಇದರ ಅರ್ಥ ತುಂಬಾ ಸರಳ ಮತ್ತು ಅಷ್ಟೇ ಆಳ.
ಇದರ ಸಾರಾಂಶ ತುಂಬಾ ಸ್ಪಷ್ಟ. ಒಂದು, ನಿನಗೆ ನಿಗದಿಪಡಿಸಿದ ಕರ್ತವ್ಯವನ್ನು ನೀನು ಮಾಡು. ಎರಡು, ಆದರೆ ಅದರ ಫಲಿತಾಂಶದ ಮೇಲೆ ನಿನಗೆ ಅಧಿಕಾರ ಇಲ್ಲ. ಮೂರು, ಫಲದ ಆಸೆಗಾಗಿಯೇ ಯಾವತ್ತೂ ಕೆಲಸ ಮಾಡಬೇಡ. ಮತ್ತು ನಾಲ್ಕನೆಯ ಅತಿ ಮುಖ್ಯವಾದ ಅಂಶ, ಯಶಸ್ಸು ಬರ್ಲಿ ವೈಫಲ್ಯ ಬರ್ಲಿ ಎರಡನ್ನೂ ಸಮಾನವಾಗಿ ಸ್ವೀಕರಿಸು. ಇದೇ ಮನೋಭಾವ ನಮ್ಮನ್ನ ಗೆಲುವು ಸೋಲಿನ ಆತಂಕದಿಂದ ಮುಕ್ತಗೊಳಿಸಿ ಯೋಗ ಅನ್ನೋ ಸಮಚಿತ್ತದ ಸ್ಥಿತಿಗೆ ಕೊಂಡೊಯ್ಯುತ್ತೆ.
ಹಾಗಾದ್ರೆ ಈ ಎಲ್ಲ ಜ್ಞಾನ, ಈ ಕರ್ಮಯೋಗ ಇವೆಲ್ಲವನ್ನೂ ಪಾಲಿಸಿದ್ರೆ ನಾವು ತಲುಪುವ ಗುರಿ ಯಾವುದು? ಆ ಸ್ಥಿತಿ ಯಾವುದು? ಅದನ್ನೇ ಕೃಷ್ಣ ಸ್ಥಿತಪ್ರಜ್ಞ ಅಂತ ಕರೀತಾನೆ. ಅಂದ್ರೆ ಸ್ಥಿರವಾದ ಬುದ್ಧಿಯುಳ್ಳ ವ್ಯಕ್ತಿಯಾಗುವುದು. ಸ್ಥಿತಪ್ರಜ್ಞ ಈ ಪದದಲ್ಲೇ ಅದರ ಅರ್ಥವಿದೆ. ಯಾರ ಪ್ರಜ್ಞೆ ಸ್ಥಿರವಾಗಿದೆಯೋ, ಅಚಲವಾಗಿದೆಯೋ ಅವನು. ಇಂಥ ವ್ಯಕ್ತಿ ತನ್ನ ಇಂದ್ರಿಯಗಳು ಮತ್ತು ಮನಸ್ಸಿನ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿರ್ತಾನೆ. ಜೀವನದಲ್ಲಿ ಬರುವ ಸುಖ ದುಃಖ, ಲಾಭ ನಷ್ಟ ಯಾವುದೂ ಅವನ ಮನಸ್ಸಿನ ಶಾಂತಿಯನ್ನ ಕದಡಲು ಸಾಧ್ಯವಿಲ್ಲ. ಕೃಷ್ಣನೂ ಅರ್ಜುನನಿಗೆ ಇದೇ ಪರಿಪೂರ್ಣವಾದ ಆಂತರಿಕ ಶಾಂತಿಯ ದಾರಿಯನ್ನ ತೋರಿಸ್ತಾ ಇದ್ದಾನೆ.
ಇಂಥ ವ್ಯಕ್ತಿಯ ಗುಣಗಳು ಹೇಗಿರುತ್ತೆ ಗೊತ್ತಾ? ನೋಡಿ, ಅವನು ಎಲ್ಲ ತರಹದ ಆಸೆಗಳಿಂದ, ವ್ಯಾಮೋಹಗಳಿಂದ ಮುಕ್ತನಾಗಿರ್ತಾನೆ. ದುಃಖ ಬಂದಾಗ ಕುಗ್ಗಿ ಹೋಗುವುದಿಲ್ಲ, ಸುಖ ಬಂದಾಗ ಹಿಗ್ಗಿ ಹೋಗುವುದಿಲ್ಲ. ಭಯ, ಕೋಪ, ರಾಗ, ದ್ವೇಷ ಯಾವುದೂ ಅವನ ಹತ್ರ ಸುಳಿಯೋದಿಲ್ಲ. ಸಮುದ್ರಕ್ಕೆ ಎಷ್ಟೇ ನದಿಗಳು ಬಂದು ಸೇರಿದ್ರೂ ಸಮುದ್ರ ಹೇಗೆ ಶಾಂತವಾಗಿರುತ್ತೋ ಹಾಗೆಯೇ ಅವನ ಮನಸ್ಸು ಎಲ್ಲ ಸಂದರ್ಭಗಳಲ್ಲೂ ಶಾಂತವಾಗಿರುತ್ತೆ.
ಸರಿ, ಇಷ್ಟೆಲ್ಲ ಅದ್ಭುತವಾದ ಜ್ಞಾನವನ್ನ ನಾವು ಕೇಳಿದ್ವಿ. ಈಗ ನಿಜವಾದ ಪ್ರಶ್ನೆ ಬರೋದು, ಈ ಜ್ಞಾನವನ್ನ ನಾವು ನಮ್ಮ ದೈನಂದಿನ ಜೀವನದ ಸಮಸ್ಯೆಗಳನ್ನ, ಗೊಂದಲಗಳನ್ನ ಬಗೆಹರಿಸ್ಕೊಳ್ಳೋಕೆ ಹೇಗೆ ಬಳಸ್ಕೊಳ್ಬೋದು? ನಮ್ಮ ಕರ್ತವ್ಯದ ಮೇಲೆ ಗಮನ ಇಟ್ಟು ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಮನಸ್ಸನ್ನ ಶಾಂತವಾಗಿಟ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದಾ? ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ.
ಈ ಆಳವಾದ ಚರ್ಚೆಯಲ್ಲಿ ನಮ್ಮ ಜೊತೆ ಭಾಗವಹಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದೇ ತರಹದ ಮತ್ತಷ್ಟು ಆಸಕ್ತಿಕರ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಶ್ಲೇಷಣೆಯನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ. ನಮಸ್ಕಾರ.